ರೇಶ್ ಶ್ರೀನಿವಾಸ ಶ್ರೀಕರ ಪ್ರತಿಷ್ಠಾನ ವತಿಯಿಂದ ಇದೇ ಐದನೇ ತಾರೀಕು ಭಾನುವಾರ ವಿಷ್ಣು ಸಹಸ್ರನಾಮ ಪಾರಾಯಣ ಮತ್ತು ರಾಯರ ಅಷ್ಟೋತ್ತರ ಪಾರಾಯಣನ ನಮ್ಮ ಆಪ್ತರಾದ ನಾರಾಯಣಮೂರ್ತಿ ದಂಪತಿಗಳ ಮನೆಯಲ್ಲಿ ಯಾವುದೇ ಒಂದು ಅಡೆತಡೆ ಇಲ್ಲದೆ ಬಹಳ ವಿಜೃಂಭಣೆಯಿಂದ ನಡೀತು ಅದರ ಒಂದು ಅಂಗವಾಗಿ ಹಲವಾರು ಕಾರ್ಯಕ್ರಮಗಳು ಕೂಡ ನಡೆದು ನಡೆದವು ಅದರಲ್ಲಿ ನಮ್ಮ ಬಾಲಾಜಿ ಆಚಾರ್ಯರಿಂದ ಸಣ್ಣದಾಗಿ ಒಂದು ಪ್ರವಚನ ಕೂಡ ನಡೆಯಿತು ಅಲ್ಲಿ ಎಲ್ಲ ಬಹಳ ಸುಸೂತ್ರವಾಗಿ ಬಹಳ ಚೆನ್ನಾಗಿ ನಡೀತು ಹರೇ ಶ್ರೀನಿವಾಸ